ಇವತ್ತಿನ ದಿವಸ ಪರಮ ಪೂಜ್ಯ ಬೋಧಿಸತ್ವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅರವತ್ತೊಂಬತ್ತನೇ ಮಹಾ ಪರಿನಿರ್ವಾಣದ ನಿಮಿತ್ತವಾಗಿ ಇವತ್ತಿನ ಜಗತ್ ಸರ್ಕಾರದಲ್ಲಿ ಜಿಲ್ಲೆಯ ಎಲ್ಲ ವಿವಿಧ ಹಳ್ಳಿಗಳಿಂದ, ತಾಲೂಕಿನಿಂದ ಜೈ ಭೀಮ್ ಬಂಧುಗಳು ಬಂದು ಇವತ್ತಿನ ದಿವಸ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅರವತ್ತೊಂಬತ್ತನೇ ಮಹಾ ಪರಿನಿರ್ವಾಣವನ್ನು ನಿಮಿತ್ತವಾಗಿ ಇವತ್ತು ಅವರಿಗೆ ನಾವು ನಮನಗಳನ್ನು ಸಲ್ಲಿಸ್ತಕ್ಕಂಥ ಒಂದು ದಿನ. ಇವತ್ತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮಿಂದ ಮರೆಯಾಗಿ ಅರವತ್ತೊಂಬತ್ತು ವರ್ಷಗಳ ಕಳೆದಿವೆ. ಆದರೂ ಕೂಡ ಅವರು ಹಾಕಿಕೊಟ್ಟಿರ್ತಕ್ಕಂಥ ಆದರ್ಶ ಮಾರ್ಗಗಳು ಹಾಗೂ ಅವರು ಕೊಟ್ಟಿರ್ತಕ್ಕಂಥ ಅನೇಕ ಕೊಡುಗೆಗಳು ಇವತ್ತು ನಮ್ಮೆಲ್ಲರ ಒಂದು ಜೀವನದಲ್ಲಿ ಅವು ಜೀವಂತವಾಗಿವೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮಿಂದ ದೈಹಿಕವಾಗಿ ಮರೆಯಾಗಿರ್ಬೋದು, ಆದರೆ ಅವರು ಇನ್ನೂ ಕೂಡ ನಮ್ಮ ಎಲ್ಲ ಅಂತರಾಳದಲ್ಲಿ ಜೀವಂತವಾಗಿದ್ದಾರೆ. ಅದು ಹೇಗೆ ಅಂದರೆ, ನಮಗೆ ಹಾಕಿಕೊಟ್ಟಿರ್ತಕ್ಕಂಥ ಅನೇಕ ಮಾರ್ಗಗಳಾಗಿರ್ಬೋದು, ಅವರು ಮಾಡಿರ್ತಕ್ಕಂಥ ಕೊಡುಗೆಗಳಾಗಿರ್ಬೋದು, ಎಲ್ಲಕ್ಕಿಂತ ಮುಖ್ಯವಾಗಿ ದೇಶಕ್ಕೆ ಕೊಟ್ಟಿರ್ತಕ್ಕಂಥ ಪರಮ ಒಂದು ಗ್ರಂಥ ಯಾವುದಂದರೆ ಸಂವಿಧಾನ ಅಂತಕ್ಕಂಥದ್ದು. ಆ ಸಂವಿಧಾನದ ಮೂಲಕ ಇವತ್ತು ನಮ್ಮೆಲ್ಲರ ಒಂದು ಜನಮಾನಸದಲ್ಲಿ ಅವರು ಜೀವಂತವಾಗಿದ್ದಾರೆ. ಹಾಗಾಗಿ ಇವತ್ತಿನ ದಿವಸ ಇಡೀ ದೇಶ ಎಲ್ಲ, ಇಡೀ ವಿಶ್ವವೇ ಕೂಡ ಅವರನ್ನು ನಮನ ಸಲ್ಲಿಸ್ತಕ್ಕಂಥ ಒಂದು ದಿನ. ಯಾಕಂದರೆ ಒಬ್ಬ ಕೋಟಿ ಅನೇಕ ಈ ದೇಶದಲ್ಲಿರ್ತಕ್ಕಂಥ ಸುಮಾರು ನೂರ ನಲವತ್ತೈದು ಕೋಟಿ ಜನರಿಗೆ ಆಸರೆಯಾಗಿರ್ತಕ್ಕಂಥ, ಎಲ್ಲರಿಗೂ ಉಸಿರಾಡಲು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ, ನೆಮ್ಮದಿಯ ಜೀವನಕ್ಕೆ ಕಾರಣರಾಗಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ನಮ್ಮಿಂದ ಅಗಲಿ ಹೋಗಿರ್ತಕ್ಕಂಥ ದಿನ. ಈ ಸಂದರ್ಭದಲ್ಲಿ ಅವರನ್ನು ನಾವೆಲ್ಲ ದೇಶ ಅಲ್ಲ, ಇಡೀ ಪ್ರಪಂಚನೇ ಅವರನ್ನು ಸ್ಮರಿಸ್ತಕ್ಕಂಥದ್ದು ಮತ್ತು ಅವರಿಗೆ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸ್ತಕ್ಕಂಥ ಒಂದು ದಿನ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ನನ್ನ ಹೆಸರು ಡಾಕ್ಟರ್ ಶಿವಾನಂದ ಎಂ ಬಸ್ನೂರ್, ಅತಿಥಿ ಉಪನ್ಯಾಸಕರು, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಆಳಂದ್.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅರವತ್ತೊಂಬತ್ತನೆಯ ಪುಣ್ಯಸ್ಮರಣೆ ದಿನದ ಅಂಗವಾಗಿ ಕಲಬುರಗಿ ನಗರದ ಜಗತ್ ವೃತ್ತದಲ್ಲಿ ಶ್ರದ್ಧಾಂಜಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಇವತ್ತಿನ ದಿನ ಬಾಬಾ ಸಾಹೇಬ್ರು ಏನು ನಮ್ಗೆ ದೇಶಕ್ಕೆ ಕೊಟ್ಟ ಕೊಡುಗೆ ಕೊಟ್ಟಿದಾರಲ್ಲ, ಅವರ ಒಂದು ಕನಸಿತ್ತಲ್ಲ, ಈ ನಮ್ಮ ಆಳುವ ಜನ ಆಗಬೇಕು, ನಮ್ಮ ಜನ ನಮ್ಮ ಜನ ದೇಶ ಆಳುವಂಥ ವ್ಯಕ್ತಿಗಳಾಗಬೇಕಂತ ಹೇಳಿದರು. ಅದು ಕನಸು ನನಸಾಗಿ ಉಳಿದಿದೆ. ಆ ಕನಸು ನನಸಾಗಲಿಲ್ಲ ಇಲ್ಲಿವರೆಗೆ. ಈಗೆಲ್ಲ ಈಗ ಕೂಡ ಎಚ್ಚೆತ್ತುಕೊಂಡು ಇವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸ್ಮರಣ ದಿನವಾಗಿ ನಾವು ಅವರಿಗೆ ಗೌರವ ಸಲ್ಲಿಸುತ್ತಾ ಮುಂದೊಂದು ದಿನ ನಾವು ಕೂಡ ಬಾಬಾ ಸಾಹೇಬರ ಋಣವನ್ನು ನಾವು ತೀರಿಸೋಣ, ಒಂದು ಪ್ರಬುದ್ಧ ಭಾರತ ಕಟ್ಟೋಣ ಹೇಳ್ತಾ ನಾನು ಎರಡು ಮಾತು. ಜೈ ಭೀಮ್. ನನ್ನ ಹೆಸರು ಮಹಾದೇವ ಮೋಗ, ಕರ್ನಾಟಕ ರಾಜ್ಯ ಚಲವಾದಿ ಮಹಾಸಂಘ ಜಿಲ್ಲಾಧ್ಯಕ್ಷ. ಪೇ ಕ್ಲಿಯರ್ ಇರ್ತಾರೆ.